ದೊಣ್ಣೆಯಿಂದ ಹೊಡೆದು ಯುವಕನ ಕೊಲೆಗೆ ಯತ್ನ. ಭಾನುವಾರ ರಾತ್ರಿ ನಡೆದಿದ್ದ ಗಲಾಟೆ. ಚಿಕಿತ್ಸೆ ಪಡಿತಾ ಇದ್ದ ಹೇಮಂತ್ ನಿನ್ನೆ ರಾತ್ರಿ ಆಸ್ಪತ್ರೆಯಲ್ಲಿ ಸಾವು. ಹೇಮಂತ್ ಅಲಿಯಾಸ್ ಕುಷ್ಕ ಎಂಬಾತನ ಕೊಲೆ ಮಾಡಿದ ದುಷ್ಕರ್ಮಿಗಳು ಕಿರಣ್ ಮತ್ತು ಗ್ಯಾಂಗ್ನಿಂದ ಹಲ್ಲೆ ಮಾಡಿ ಕೊಲೆಗೆ ಯತ್ನ. ಹಲ್ಲೆ ಮಾಡಿ ಠಾಣೆಗೆ ತೆರಳಿ ಸರೆಂಡರ್. ನಂತರ ಹೇಮಂತ್ನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇನ್ನು ಚಿಕಿತ್ಸೆ ಫಲಿಸದೆ ನಿನ್ನೆ ರಾತ್ರಿ ಹೇಮಂತ್ ಸಾವು. ಯುವತಿ ವಿಚಾರಕ್ಕೆ ಕೊಲೆ ಶಂಕೆ. ಭಾನುವಾರ ರಾತ್ರಿ ಕಿರಣ್ ಅಂಡ್ ಗ್ಯಾಂಗ್ ಕೆಂಗೇರಿ ಬಳಿಯ ಹೇಮಂತ್ ಮನೆಗೆ ತೆರಳಿದ್ದಾರೆ. ಅಲ್ಲಿಂದ ಹೇಮಂತ್ನನ್ನ ಬಾಗಲಗುಂಟೆ ಕರೆದುಕೊಂಡು ಹೋಗಿದ್ದ ಗ್ಯಾಂಗ್ ಬಾಗಲಗುಂಟೆ ಬಳಿ ಹಲ್ಲೆ ಮಾಡಿ ನಂತರ ಪೊಲೀಸರಿಗೆ ಸರೆಂಡರ್. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಹೇಮಂತ್ ಸಾವು. ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ನಮ್ಮ ಉತ್ತರ ವಿಭಾಗದಲ್ಲಿರುವ ಬಾಗಲಕೋಟೆ ಪೊಲೀಸ್ ಸ್ಟೇಷನಲ್ಲಿ ಮೊನ್ನೆ 4ನೇ ತಾರೀಕಿನಲ್ಲಿ ಮಾರ್ನಿಂಗ್ ಅರೌಂಡ್ 8:30ಗೆ ಒಬ್ಬ ಪರ್ಸನ್, ಹೇಮಂತ್ ಅಂತ ಒಬ್ಬ ಯುವಕ, ಅರೌಂಡ್ 24 years old boy, ಅವರು ಅನ್ಕಾನ್ಷಿಯಸ್ ಸ್ಟೇಟಸ್ನಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಬರುತ್ತೆ. ಅದರ ಆಧಾರ ಮೇಲೆ ನಮ್ಮ ಪೊಲೀಸ್ ಸ್ಟೇಷನ್ ಅವರು ಅವ್ರ ತಂದೆ ತಾಯಿನೇ ಸಂಪರ್ಕ ಮಾಡ್ತಾರೆ. ಅವರು ಕೆಂಗೇರಿ ಟೌನ್ಗೆ ಸಂಬಂಧಪಟ್ಟದವರಂತ ಗೊತ್ತಾಗುತ್ತೆ. ಅವ್ರ ತಾಯಿ ಬಂದು ಸ್ಟೇಷನಲ್ಲಿ ಇಬ್ಬರ ಮೇಲೆ, ಅಂದರೆ ಇಬ್ಬರು ಅವರು ಫ್ರೆಂಡ್ಸ್ ಗೊತ್ತಿದ್ದವರೇ ಅವ್ರನ್ನ ಮಾಡಿರ್ಬೋದು ಅಂತ ಒಂದು ಅವ್ರ ಮೇಲೆ ಸಂಶಯ, ಅಂದರೆ ಅನುಮಾನ ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಒಂದು 307 FIR ನಾವು ಮಾಡಿರ್ತೀವಿ. ಅವರು ಯಾರು ಈಗ ಇದರಲ್ಲಿ ವಿಕ್ಟಿಮ್ ಇದ್ದಾರೆ, ಅವನು ಇಮಿಡಿಯೇಟ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ಗೆ ನಾವು ಚಿಕಿತ್ಸೆಗೆ ಕಳಿಸಲಾಗುತ್ತೆ. ಅದಾದಮೇಲೆ ಇವತ್ತು ಎರ್ಲಿ ಮಾರ್ನಿಂಗ್ ಅರೌಂಡ್ 12:30ವರೆಗೆ ಮಿಡ್ ನೈಟ್ ಅವರು ಇಲ್ಲಿ ತೀರ್ಕೊಡ್ತಾರೆ ಹಾಸ್ಪಿಟ್ಲಲ್ಲಿ. ಸೊ ಫರ್ದರ್ ಈ ಇನ್ವೆಸ್ಟಿಗೇಷನ್ ನಮ್ಮ ಬಾಗಲಕೋಟೆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರು ಕ್ಯಾರಿ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಇಬ್ಬರು ಈಗಾಗಲೇ ನಾವು ವಶಪಡಿಸ್ಕೊಂಡಿದ್ದೀವಿ. ಅದನ್ನು ಫರ್ದರ್ ವಿಚಾರ ಮಾಡಿ ಅವರು ಯಾಕೆ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಮಾಡಿದ್ದಾರೆ, ಅವರು ಮೋಟಿವ್ ಏನಿತ್ತು, ಉದ್ದೇಶ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ. ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅಂದರೆ ಇದರಲ್ಲಿ ಇವರು ವಿಕ್ಟಿಮ್ ಯಾರಿದ್ದಾರೆ, ಇದರಲ್ಲಿ ಡಿಸೀಸ್ಡ್ ಪರ್ಸನ್ ಹೇಮಂತ್ ಮತ್ತು ಇಬ್ಬರು ಅಕ್ಯೂಸ್ಡ್ಗಳು, they all are friends, ಅಂದರೆ ಗೊತ್ತಿದ್ದವರು. ಮತ್ತು ಇದರಲ್ಲಿ ಒಬ್ಬ ವ್ಯಕ್ತಿಯ ವೈಫ್ ಬೇರೆಯವರ ಜೊತೆ ಹೋಗಿರುತ್ತಾರೆ. ಅವರು ಇವರು ಫ್ರೆಂಡೇ. ಸೊ ಅವ್ರಿಗೆ ಇವರು ಹೆಲ್ಪ್ ಮಾಡಿದ್ರಂತ ಹೇಳಿಬಿಟ್ಟು ಇವ್ರ ಮೇಲೆ ಅವ್ರಿಗೆ ಒಂದು ಡೌಟ್ ಇರುತ್ತೆ. ಆ ಆಧಾರ ಮೇಲೆ ಇವರೆಲ್ಲರೂ ಸೇರಿ ಪಾರ್ಟಿ ಮಾಡಿಕೊಂಡು ಆಮೇಲೆ ಅವ್ರನ್ನು ನಮ್ಮ ಇದು ಬಾಗಲಕೋಟೆ ಏರಿಯಾದಲ್ಲಿರುವ ಪಾಪನ ಲೇಔಟಲ್ಲಿ ಒಂದು ಖಾಲಿ ಪ್ಲೇಸಲ್ಲಿ ಅವ್ರ ಮೇಲೆ ಒಂದು ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಆ ಇಂಜುರಿನಲ್ಲಿ ಇಂಟರ್ನಲ್ ಇಂಜುರಿ ಆಗಿದೆ. ಅದ ನಂತರ ಅವರು ಡ್ಯೂರಿಂಗ್ ಟ್ರೀಟ್ಮೆಂಟ್ ಅವರು ತೀರ್ಕೊಳ್ತಾರೆ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.